ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ಮಾನ್ವಿನಗರದ ವಾರ್ಡ್ ನಂಬರ್. ವೀಕ್ಷಕರೇ, ಈ ವಾರ್ಡ್ನಲ್ಲಿ ಏನೋ ರಾಜ್ಯ ಸರ್ಕಾರದ ಒಂದು ಮೈನಾರಿಟಿ ಗ್ರಾಂಟಲ್ಲಿ ವಾರ್ಡ್ನಲ್ಲಿ ಒಂದು ಕಬ್ಬನ್ ಸ್ಟೋನ್ ಮೂಲಕ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ. ಆದರೆ ಯಾವ ರೀತಿ ಅಭಿವೃದ್ಧಿ ಕಾಮಗಾರಿಯಾಗಿದ್ದನ್ನು ತೋರಿಸ್ತೀನಿ ಬನ್ನಿ.
ಸತ್ರಿ ಮತ್ತೆ ಹೆಂಗ್ ತರ್ಬೇಕಣ್ಣ?
ಹ್ಞೂ
सब जगह आता सर आज करे, एक जगह तो कंप्लीट नहीं करे, उधर भी फोटो।
ಹ್ಞೂ
ಎರಡು ತಿಂಗಳ ಮೂರು ತಿಂಗಳ ಆಯ್ತು ರೀ, ಯಾವಾಗ ಹಾಕ್ತಾರೆ, ಯಾವಾಗಿಲ್ಲ ಇದು.
ಬಿಡ್ರಿ.
ಇಲ್ಲ.
ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದ ಫೇವರ್ ಬ್ಲಾಕ್ ರಸ್ತೆ ಅರ್ಧಂಬರ್ಧ, ಜನರ ಆಕ್ರೋಶ. ಇಲ್ಲಿ ನೋಡಿ ವೀಕ್ಷಕರೇ, ಇದು ನಗರದ ವಾರ್ಡ್ ನಂಬರ್ ಹದಿಮೂರು ಉರ್ದು ಸ್ಕೂಲ್ ಹಿಂಭಾಗದಲ್ಲಿ ಬರುವ ಬಡಾವಣೆಯಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಅನುದಾನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲ್ಯಾಂಡ್ ಆರ್ಮಿ ಸಂಸ್ಥೆ ವತಿಯಿಂದ ಕೈಗೊಂಡಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ. ಆದರೆ ಹಾಕಿದ ಫೇವರ್ ಬ್ಲಾಕ್ಗಳು ಒಂದೇ ತಿಂಗಳಲ್ಲಿ ತೆರವುಗೊಂಡಿವೆ. ಎಲ್ಲಿ ಅರ್ಧಂಬರ್ಧ, ಇಲ್ಲಿ ಅರ್ಧಂಬರ್ಧ. ಸರಿ, ಯಾವಾಗ ಮಾಡ್ಯಾರ ಇದು?
ತಿಂಗಳಾಯ್ತು ಸರ್ ಇದು.
ಒಂದು ತಿಂಗಳಾಯ್ತಾ?
ಹಾಂ ಸರ್,
ಹಾಂ, ಏನು ಕಂಪ್ಲೀಟ್ ಮಾಡಿಲ್ಲ ವರ್ಕು?
ಕಂಪ್ಲೀಟ್ ಮಾಡಿಲ್ಲ ಸರ್. ಇದನ್ನೇನು ಹೇಳೋರು ಕೇಳೋರು ಯಾರು ಇದ್ದಂಗಿಲ್ಲ. ಅದು ಕೌನ್ಸಿಲರ್ ಧರ್ಮ ಏನೈತೆ ಅಂತ ಮಾಡ್ಯಾನ, ಕೌನ್ಸಿಲರ್ದು ಏನು ಧರ್ಮ ಐತೆ ಅದು ಮಾಡ್ಯಾನ.
ಹ್ಞೂ ಹ್ಞೂ
ಇದನ್ನ ಒಳ್ಳೆ ಒಂದು ಒಳ್ಳೆ ನೀರು ಹೋಗಂಗ ಕರೆಕ್ಟ್ ಲೆವೆಲ್ವಾಗಿ ಮಾಡೋದನ್ನು ಅವಶ್ಯಕತೆ ಬೇಕಲ್ಲ ಸರ್ ಇದು.
ಹ್ಞೂ
ಹಾಂ, ಇದೆಲ್ಲ ನೋಡ್ರಿ ಸರ್, ನೀವೆಲ್ಲ ಈ ರೀತಿ ಮಾಡಕತ್ತಾರ ಹೆಂಗ ಸರ್ ಇದು ಕೆಲಸ?
ಹ್ಞೂ
ಗೋಡೆ ನೀ ಮೊನ್ನೆ ಮೊನ್ನೆ ಕಳಿಸಿವಿ ಗೋಡೆ, ಗುಡಿ ಗುಡಿ ತ್ಯಾತ ಹೋಗಲ್ಲ, ಗುಡಿ ತ್ಯಾತ ತಗೊಂತಿಲ್ಲ.
ಹ್ಞೂ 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 ತಗೋ ತಗೊಂತದ ಮತ್ತೆ.
ಹಾಂ, ಮತ್ತೆ ಇದು ಹೆಂಗ ಸರ್?
ಅಂದರೆ ಸಿಮೆಂಟ್ ಹಚ್ಚಿಲ್ಲ, ಪ್ಯಾಕ್ ಮಾಡಿಲ್ಲ ಇವರು.
ಹ್ಮ್, ಪ್ಯಾಕ್ ಮಾಡಿಲ್ಲ ಚೆನ್ನಾಗಿನೂ. ಇಲ್ಲಿ ನೋಡು, ದೇವಸ್ಥಾನದಲ್ಲಿ ಏನ್ ಮಾಡಕತ್ತಾರ ಅಂದ್ರೆ ಆ ಕಡೆ ತೆಗ್ಗು, ಒಂದ್ ಕಡೆ ಬಗಡೈತೆ.
ಅದ್ರಾಗ ಸರ್ ಒಂದ್ ಕಡೆ ತಗ್ಗೈತೆ, ಒಂದ್ ಕಡೆ ಎತ್ತರ ಐತೆ ರೀ.
ಹ್ಞೂ ಹ್ಞೂ
ಇಲ್ಲಿ
ಇದು ಹೆಂಗ ಸರ್ ಇದು
ಹ್ಞೂ
ನೋಡ್ರಿ, ಇವೆಲ್ಲ ನೋಡ್ರಿ ಸರ್,
ಮಾತಾಡೋದು?
ಹ್ಞೂ
ಇನ್ನ ಇದು ಆರು ತಿಂಗಳಾಗಿಲ್ಲ ರೀ ಗುಡಿ ಇದು ಮಾಡಿ.
ಇದೆಲ್ಲ ಇಲ್ಲಿ
ಲೆವೆಲ್ ಮಾಡಿಲ್ಲ ಅಂತೀರಿ ನೀವು.
ಹಾ, ಲೆವೆಲ್ ಮಾಡಿಲ್ಲ ರೀ ಕೆಲಸ,
ನೋಡ್ರಿ, ಇಲ್ಲಿ ನೋಡಿ, ಬರ್ರಿ ಬರ್ರಿ ಸರ್,
ಹ್ಞೂ,
ಲೆವೆಲ್ ಇಲ್ಲ. ಇಲ್ಲಿ ನೋಡ್ರಿ,
ಇಲ್ಲಿ ನೋಡಿ,
ಮೊನ್ನೆ ಈಚೆ ಬಂದಂಗೆ ಮಾಡ್ಯಾರ ರಸ್ತೆ.
ಹಾ, ತಮ್ಮ ಮನ್ಸಿಗೆ ಬಂದಂಗೆ ಮಾಡ್ಯಾರ ನೋಡ್ರಿ.
ಇಲ್ಲಿ ಈಚೆಗೆ ಬಂದಂಗೆ ಮಾಡ್ಯಾರ. ಹೆಂಗ ಸರ್? ಟೇಲ್ಸ್ ಹಾಕಿ ಮೊನ್ನೆ ಮೊನ್ನೆ ಮಾಡಿವಿ ಸರ್ ನಾವು ಗುಡಿ.
ಹ್ಞೂ
ಇದನ್ನ ಏನ್ ಯಾವ್ದು ಇದು ಮಾಡೋದಿಲ್ಲ, ಚೆನ್ನಾಗಿ ಪ್ಯಾಕ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ಹೌದು.
ಹಾ,
ನೋಡ್ರಿ ಹೆಂಗ್ ಮಾಡ್ಯಾರ.
ಹ್ಞೂ
ಇದೇ ರೀತಿ ಮಾಡಿದ್ರೆ ಹೆಂಗ ಸರ್ ಇದೆಲ್ಲ?
ಅರ್ಧ ಮರ್ಧ ಅರ್ಧ ಮರ್ಧ ಹಿಂಗ್ ಮಾಡಿ ಹೋದ್ರಿ ಹೆಂಗ್?
ಹ್ಞೂ ಈಗ ಮಳೆ ಬಂದರೆ ನೀರು ಆರಾಮ್ಸೆ ನಿಂದಿರುತ್ತೆ ಅಲ್ಲಿ.
ಹಾ, ಮಳೆ ಬಂದ್ರೆ ಆರಾಮ್ ನಿಂದಿರ್ತದೆ ಸರ್. ಇದು ನೋಡಿ ಸರ್, ತೆಗ್ಗು ಬಗಡೆ ತೆಗ್ಗು ಬಗಡೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಹಂಗ್ ಮಾಡ್ಯಾರ. ಪಾಪ ಆತನ ಧರ್ಮ ಏನೈತೆ ಆತ ಮಾಡ್ಯಾನ ಕೌನ್ಸಿಲರ್.
ಹ್ಞೂ ಹ್ಞೂ
ಹಾ, ಇದೇನು ಸರ್ ಇದೆಲ್ಲ ಮಾತಾಡೋದು?
ಆ ಕೌನ್ಸಿಲರ್ದೇನ್ ತಪ್ಪಿಲ್ಲ ಸರ್, ಇಲ್ಲಿ
ಹಾಂ,
ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗ್ಯದ ಸರ್ ಇದು.
ಕೌನ್ಸಿಲರ್ದೇನ್ ತಪ್ಪಿಲ್ಲ ರೀ.
ಇಲ್ಲ,
ಇದು
ಆತ ನಾವ್ ಯಾವಾಗ ಫೋನ್ ಮಾಡಿ
ಇನ್ನೊಂದೇನಂದರೆ
ಒಂದೇ ವಾರ್ಡ್ನಾಗಲ್ಲ ಸರ್, ನಾನು ಹೇಳ ಸರ್, ಇದು ಒಂದೇ ವಾರ್ಡ್ನಾಗಲ್ಲ,
ಕರೆದ್ರೆ ಅವಾಗ ಬರ್ತಾನ್ರಿ. ಆತ ಬರ್ತಾನ್ರಿ, ಕೌನ್ಸಿಲರ್ ಬರ್ತಾನ.
ಹ್ಞೂ ಹ್ಞೂ
ಪ್ರತಿಯೊಂದು ವಾರ್ಡ್ನಾಗ ಹಿಂಗೆ ಮಾಡ್ಯಾರ. ಅಲ್ಲಿ ಹದಿನೈದನೇ ವಾರ್ಡ್ನಾಗ ಹಂಗೆ ಮಾಡ್ಯಾರ. ಯಾವ್ದು ಒಂದು ಚೆನ್ನಾಗಿ ಪ್ಯಾಕಿಂಗ್ ಮಾಡಲ್ಲ, ಚೆನ್ನಾಗಿ ಇದು ಮುಚ್ಚಲ್ಲ, ಯಾವ್ದೋ ಡ್ರೈನೇಜಿಗೆ ಕರೆಕ್ಟ್
ಇದಕ್ಕೆ ಏನಾರ ಒಂಡ ಗಿಂಡ ಹಚ್ಬೇಕಲ್ಲ ಸರ್, ಒಂಡ
ಹ್ಞೂ
ಡ್ರೈನೇಜ್.
ಹಚ್ಚಿಲ್ಲ, ಏನಿಲ್ಲ.
ವಾರ್ಡ್ ನಂಬರ್ ಹದಿನೈದು ಅಧ್ಯಕ್ಷರ ವಾರ್ಡ್ ಅಲ್ರಿ?
ಹಾಂ, ಅಧ್ಯಕ್ಷರು ಅಧ್ಯಕ್ಷರು ಅಲ್ಲ, ಹದಿನ ಹದಿನಾರನೇ ವಾರ್ಡು ಉದಯ ಟೈಲರ್.
ಹಾಂ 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 ಅವ್ರ ವಾರ್ಡ್ನಾಗೂ ಹಂಗೆ ಆಗಿದೆ.
ಹಾಂ ಹಾಂ, ಅವ್ರ ಆಡನಾಗ
ನೋಡ್ರಿ ಸರ್, ಇವೆಲ್ಲ ಹೆಂಗ
ಇನ್ನೊಂದು ಈಗ ಎಸ್ಟಿಮೇಟ್,
ಎಲ್ಲ ವಾರ್ಡ್ನಾಗ ಚೆನ್ನಾಗಿ ಹೋಗ್ಬೇಕಂದ್ರೆ ಡ್ರೈನೇಜಿಗೆ ಹೋಗಕ್ಕೂ ಅವಶ್ಯಕತೆ ಕೊಟ್ಟಿಲ್ಲ ಸರ್,
ಅದು ಇನ್ನೊಂದು ಏನಂದರೆ ಎಸ್ಟಿಮೇಟ್ ಪ್ರಕಾರ ಮಾಡೇ ಇಲ್ಲ ಅಂತ ಹೇಳ್ತಾರಲ್ಲ.
ಮಾಡಿಲ್ಲ ಸರ್, ಎಸ್ಟಿಮೇಟ್ ಪ್ರಕಾರ ಮಾಡಿಲ್ಲ ಸರ್.
ಮಾಡಿಲ್ಲ ಸರ್.
ಇದನ್ನ ಕಾಣ್ತದ ಸರ್ ಕೊಂಡು.
ಏನ್ ನೀವೇ ನೋಡ್ರಿ ಸರ್, ನೋಡ್ರಿ, ನೀವು ನೋಡಿ ಇದ್ ಮಾಡ್ಕೊಳ್ರಿ. ನೋಡ್ರಿ ಎಲ್ಲಿ ಮಾಡ್ಯಾರ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದ್ ಕಡೆ ಸಜ್ಜ ಐತೆ ಮತ್ತೆ
ಸೊ ನೋಡಿ ನೋಡ್ರಿ ಸರ್, ನೀರು ಚಲಮ್ ಸರ್, ನೀರು ಚೆಲ್ಲಿದ್ರೆ ಗೊತ್ತಾತ ಸರ್.
ಹ್ಞೂ
ನೀರು ಇಲ್ಲಿ ಈ ಕಡೆ ಬರ್ರಿ ಸರ್, ನೋಡ್ರಿ
ಹ್ಞೂ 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 ಹ್ಞೂ
ಪೂರ
ಇದು ನೋಡಿ ಸರ್, ಯಾವ ರೀತಿ ಲೆವೆಲ್ ಮಾಡ್ಯಾನ ಇದು, ಯಾವ ರೀತಿ ಗುಡಿಗೆ ಯಾವ ಬರಂಗ್ ಮಾಡ್ಯಾನ ಸರ್, ಹೆಂಗ್ ಸರ್ ಇದು ಗೊತ್ತಾಗಲ್ಲ.
ಹೌದು, ನಿಂದಿರ್ತದೆ ನೀರು.
ಹ್ಞೂ ಸರ್.
ನೀರು ನಿಂತದು ಗೋಡೆ ಏನು ಹತ್ರ
ಹ್ಞೂ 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 ಅಲ್ಲ, ಲೆವೆಲ್ ಆಗಿ ಅದು ಇದು ಹಾಕೋಬೇಕಿದ್ದು, ಅದು ಬೆಂಚ್ ಪೌಡ್ರ್.
ಅಲ್ರಿ ಸರ್, ಗೋಡೆ ಬೋಗಲ್ಲ. ನಾನು ಇದು ನೋಡ್ರಿ ಸರ್, ನಾವು ಮನೆ ಮನೆ ಮಾಡೀವಿ ಇದು.
ಈ ಕಡೆ ಹೈಟ್
ಹ್ಞೂ
ಎಲ್ಲಾರು ಜನರು ಒಬ್ಬರು ಬೇಕಿದ್ದವ್ರು ಹಿಂಗೆ ಭಕ್ತರು ಎಲ್ಲ ಮಾಡ್ಸ್ಯಾರ,
ಮಾಡ್ಬೇಕ್ರಿ
ಹ್ಞೂ
ಇದ್ದಿದ್ದು ಮಾಡ್ಯಾರ. ಯಾರ್ಯಾರು ಏನ್ ಮಾಡೋದೈತೆ ಮಾಡ್ಯಾರ ಧರ್ಮ. ಈ ಗುಡಿ ತಲೆ ಇದು ತಲೆ ಈ ಈ ರೀತಿ ಮಾಡಿದ್ರೆ ಹೆಂಗ ಸರ್?
ಹ್ಞೂ
ಯಾರು ಹೇಳೋರು ಕೇಳೋರಿಲ್ಲ ಅಂತಂದು ಇದು ಮಾಡ್ತಾರೆ ಏನ್ ಸರ್?
ಅವರು ಇಲ್ಲ, ಅವರು ಗುತ್ತೇದಾರ.
ಅದು ಫೋನ್ ಮಾಡಿದ್ರೆ ಫೋನ್ ಎತ್ತಾವಲ್ಲ.
ಹ್ಞೂ ರೆಸ್ಪಾನ್ಸ್.
ಹಾ, ಕೌನ್ಸಿಲರ್ ಕೇಳುವ ಕೌನ್ಸಿಲರ್ ಪಾಪ ಇದಕ್ಕೆ ಅಡ್ಡಿಲ್ಲ, ಪಾಪ ಉದ್ದಿಲ್ಲ.
ಹ್ಞೂ ಅಲ್ಲ,
ಹಾ, ಪಾಪ ಅದನ್ನ ಧರ್ಮ ಏನೈತೆ ಮಾಡ್ಸೋದೈತೆ ಮಾಡ್ಸ್ಯಾನ.
ಎಸ್ಟಿಮೇಟ್ ಪ್ರಕಾರ ಮಾಡ್ರಿ ಅಂತ ಹೇಳಿದಾರಂತ ಕೌನ್ಸಿಲರು.
ಹಾ,
ಹಾಂ,
ಹ್ಞೂ
ಈ ರೀತಿ ಮಾಡಿದ್ರೆ ಹೆಂಗ ಸರ್?
ಆಕೆ ಗುಡಿ
ಏನ್ ಇಷ್ಟಪಟ್ಟು ಮಾಡ್ಯಾರ, ಏನ್ ಇಷ್ಟಿಲ್ದ ಮಾಡ್ಯಾರ ಅವ್ರ
ಸರಮ್ಮ,
ಏ ಹೆಂಗ್ ಬೇಕಂಗೆ ಇಷ್ಟ ಬಂದಂಗೆ ಮಾಡ್ಕೊಂಡ್ರೆ ತಮ್ಮ ತಾವು
ತನ್ಯಾಗ ಬರ್ರಿ ಸರ್.
ತಮಗೆ ತಾವು ತಿಳಿದಂಗೆ ಮಾಡ್ಯಾರಲ್ಲಮ್ಮ.
ತಿಳಿದಂಗ್ ಮಾಡ್ಯಾರ ಸರ್.
ನಾ ಮನ್ಸಿಗೆ ಹೆಂಗ್ ತಿಳಿತದ ಹಂಗ್ ಮಾಡ್ಕೊಂಡಾರ.
ಒಂದ್ ಕಡೆಗೆ ನೀರ್ ಹೋಗಂಗ ಮಾಡಿದ್ರೆ ಬೇಸಲ್ಲ ಸರ್,
ಹಾ, ಬೇಸಲ್ಲ
ಹೌದು.
ಅನುಕೂಲ ಆಗುತ್ತೆ.
ಚಂದ.
ದೇವ್ ನಾವು ಮುಂಜಾನೆ ಎದ್ರ ಆಕಿನ ದರ್ಶನ ಮಾಡ್ಕೊಂತೀವಿ ಸರ್ ನಾವು.
ಹ್ಞೂ ಅಮ್ಮ, ಈ ಕಡೆ ತಿರ್ಗ.
ಈ ರೀತಿ ಆದ್ರೆ ಬೇಸೇನ್ ಸರ್. ಹಾ ನೋಡ್ರಿ ಸರ್, ಹೆಂಗ ನೋಡ್ರಿ ಇವೆಲ್ಲಗ
ಹ್ಞೂ, ಈ ಕಡೆ ತಿರ್ಗಮ್ಮ. ಹ್ಞೂ ಹ್ಞೂ
ಒಟ್ಟ ಮನ್ಸಿಗೆ ಹೆಂಗ್ ತಿಳಿತದ ಹಂಗ್ ಮಾಡ್ಕೊಂಡಾರ ಸರ್.
ಇವೆಲ್ಲ
ಹ್ಞೂ ಬಾಮ್ಮ, ಇಲ್ಲಿ ಬರ್ರಿ ಬರ್ರಿ.
ಬಾ.
ಯಾವಾಗ ಮಾಡ್ಯಾರಮ್ಮ ಇದು?
ಇವಾಗ ಒಂದು
ಈಗ ತಿಂಗಳಾಯ್ತು ಸರ್ ಮಾಡಕ್ ಅವರು, ಒಂದ್ ತಿಂಗಳಿದ್ದ ಮಾಡ್ಯಾರ ನೋಡ್ರಿ ಅದು.
ಹ್ಞೂ
ತಿಂಗಳಾಯ್ತು ನೋಡ್ರಿ. ಅಸಲು ಏನು ಎಕ್ಕಡೆ ಇದೇ ಇಲ್ಲ ನೋಡ್ ಸರ್.
ಒಟ್ಟ ಇಷ್ಟೇ ಮಾಡಿ ಏಟ್ ಹಾಕಿದ್ರು ಹೋಗ್ಬಿಟ್ರು, ಹೌದಂತ ಬಂದಿಲ್ಲ ಅಲ್ಲಂತ ಆ ಹೆಂಗ್
ಹ್ಞೂ ತಮ್ಮ ಮನ್ಸಿಗೆ ಬಂದಂಗೆ ಹಾಕ್ಯಾರ, ಹೆಂಗೆ ತಗ್ಗು ಬಗಡೆ ಹಾಕ್ಯಾರ.
ಹೆಂಗ ತಮ್ಮ ಮನ್ಸಿಗೆ ಬಂದಂಗ ಹಾಕ್ಯಾರ ಹೋಗ್ಬಿಟ್ಟಾರ
ಬೇಕಂತ ಹಂಗ ಹಾಕ್ಯಾರ,
ಮನ್ಸಿಗೆ ಹೆಂಗ್
ಸರ್.
ಹೋಗ್ಬಿಟ್ಟಾರ.
ಬರದಂಗ
ಹ್ಞೂ
ಒಂದ್ ಕಡೆ ನೀರು ಹೋದ್ರೆ ಒಂದ್ ಕಡೆ ಹರಿದು ಹೋಗ್ಬೇಕಲ್ಲ ಸರ್.
ಚಂದ ಈಗ
ಅಲ್ಲಮ್ಮ, ವಾರ್ಡ್ನ ಕೌನ್ಸಿಲರ್ ಇರ್ತಾರಲ್ಲ, ಅವ್ರ ಗಮನಕ್ಕೆ ಅವ್ರ ಮುಂದೆ ನಿಂದ್ರಿಸಿ ಆದ್ರೂ ಮಾಡಿಸ್ಬೇಕು.
ಕೌನ್ಸ್ಲರ್ ನಾವ್ ಕರ್ದಂಗೆಲ್ಲ
ಕರ್ದ್ರ ಬರ್ತಾರ
ಕರ್ದಿಲ್ಲ ಅವ್ರಿಗೆ.
ಬರ್ತಾರ ಸರ್. ಕೌನ್ಸ್ಲರ್ದ ಏನ್ ತಪ್ಪಿಲ್ಲ ರೀ ಇಲ್ಲಿ.
ಹೇಳಿ ಹೋತಾರಿ, ಹೋಗಿ ಬಿಡ್ತಾರ ಅವ್ರ ಕೆಲಸ ಇರ್ತಾವ.
ಅವ್ರು ಮಾಡ್ರಿ ಅಂತ ಹೇಳ್ತಿದಾರಂತಲ್ಲಮ್ಮ,
ಆ
ನಾವ್ ಇಲ್ಲಿ ನಿಂತೀವ್ರಿ,
ಅವ್ರು ಮಾಡ್ರಿ ಕರೆಕ್ಟಾಗಿ.
ಅವ್ರು ಮಾಡ್ರಿ, ಕೌನ್ಸ್ಲರ್ ಮಾಡನಕತ್ರ, ಆದ್ರೆ ಇವ್ರು ಸೈಗ್ ಮಾಡ್ಯಾರ.
ನಾವು ಪೂಜಾರ ನಾವ್ ಇಲ್ಲೇ ಅವ್ರ ಮುಂದೆ ನಿಂದಿರ್ಬೇಕಂದ್ರ ಸಾಧ್ಯ ಇಲ್ಲ ಸರ್.
ನಾವು ಮುಂದಾನೆ ನಿಂತೀವ್ರಿ, ನಾವು ನಿಂತ
ಯಾಕೆ ಹಿಂಗೆ ಮಾಡ್ತಿದಾರಮ್ಮ ಅವರು?
ಹೆಂಗೈತಿ ಸರ್ ಅವ್ರ ಮನ್ಸಿಗೆ ತಿಳಿದಂಗ ಮಾಡಿ ಹೋಗ್ಬಿಟ್ಟಾರ.
ಹೆಂಗ್ ಸರ್, ಹೆಂಗ ಸರ್?
ಹ್ಞೂ ಹೇಳೋರು ಕೇಳೋರು ಇಲ್ದಂಗೆ ಆಗ್ಯಾರ.
ಅವ್ರಿಗೇನ್ ಮನ್ಸು ಆದ ಇಲ್ಲ ಗೊತ್ತಿಲ್ಲ.
ಹೇಳೋರ್ ಕೇಳೋರ್ ಇಲ್ಲ ನೋಡ್ ಸರ್.
ಹಾ, ಮತ್ತೆ ಅಷ್ಟೇ ಆಗ್ಯದ ಸರ್ ಇದು. ಹೇಳೋರಿಲ್ಲ ಕೇಳೋರಿಲ್ಲ.
ಅಂದ್ಬಿಟ್ರು ಹಾಕ್ಬಿಟ್ರು.
ಹಾ, ಇಲ್ಲ ಹೇಳೋರ್ ಕೇಳೋರಿಲ್ಲ, ಒಟ್ಟ ಮುಂದಾರೆ ನಿಂದಿರ್ಬೇಕು ಅವ್ರು.
ಹ್ಞೂ ಹ್ಞೂ ಅಲ್ಲ, ಗುಡಿ ಹತ್ರ ಮಾತ್ರನಾ ಏನು ಬೇರೆ ಕಡೆನೂ ನಿನಗೆ
ಏ ಎಲ್ಲ ವಾರ್ಡ್ನಾಗ ಹಂಗೆ ಆಗ್ಯಾವಂತ.
ಬೇರೆ ಕಡೆ ಎಲ್ಲ ಕಡೆ ಹಂಗೆ ಮಾಡ್ಯಾರ ಸರ್.
ಎಲ್ಲ ಕಡೆ ಹಂಗೆ ಎಲ್ಲ ಕಡೆ ಹಂಗೆ ಮಾಡ್ಯಾರಂತ.
ಎಲ್ಲೆಲ್ಲಿ ಇವು ಇದು ಟೈಲ್ಸ್ ಹಾಕ್ಯಾರ, ಎಲ್ಲ ಕಡೆ ಹಿಂಗೆ ಹಾಕ್ಯಾರ ನೋಡ್ರಿ.
ಬಿಲ್ ಎತ್ತಾಗ ಮಾಡ್ಯಾರ ಇದೆಲ್ಲ?
ಒಂದು ಹಾ
ಹ್ಞೂ, ಬೆಲ್ಲ ಎತ್ತಕ್ಕೆ ಬೆಲ್ಲ
ಯಾ ಅಂಬಿಲ್ ಎತ್ಕೊಂಬಕ್ ಮಾಡ್ಯಾರ
ಹಾ ಬಿಲ್
ಎತ್ತಕ್ಕೆ ಬೆಲ್ಲ.
ಅವ್ರ ಮನ್ಸಿಗೆ ಏಟ್ ಬರ್ತದ ಅವ್ರ
ಎತ್ಕೋಬೇಕಂತ ಮಾಡ್ಯಾರ ನೋಡ್ ಸರ್.
ಹ್ಞೂ
ತಮ್ಮ ಅನುಕೂಲ ತಾವು ಮಾಡ್ಕೊಂಡಾರ ನೋಡಪ್ಪ, ತಮ್ಮ
ಬಿಲ್ ಅವ್ರು ಅವ್ರ ಹೊಟ್ಟೆ ತುಂಬೋದು ಅವ್ರು ನೋಡ್ಕೊಂಡಾರ
ಹ್ಞೂ ಹ್ಞೂ ಹ್ಞೂ
ಅನುಕೂಲ ತಾವು ಮಾಡ್ಕೊಂಡಾರ.
ಅಷ್ಟೇ.
ಸರಿ.
ಒಟ್ಟ ಅದ್ ಹೆಂಗನ ಇರ್ಲಿ ಸರ್, ಬಡವ್ರು ಹೆಂಗನ ಇರ್ ಪರವಾಗಿಲ್ಲ, ರಾಜಕೀಯವ್ರು ಮಾತ್ರ ಆರಾಮ್ ಇರ್ಬೇಕು.
ತಮಗ್ ಹೊಟ್ಟೆ ತುಂಬಿದ್ರ ಸಾಕು. ಅಂತ ಏನೋ ಬಂದಾರ ಕಟ್ಸ್ಯಾರ, ಇನ್ನ ಇದ್ದಿದ್ದನು ಬೀಳ್ಬೇಕು ಈಗ ಮತ್ತೆ.
ತುಂಬಾ ತುಂಬಾ ಹಿಂಗೆ ಭಕ್ತರಿಗೆ ಕಟ್ಸ್ಕೊಟ್ಟಾರ ಸರ್. ಗೌರ್ಮೆಂಟಿಂದ ಏನ್ ಸಹಾಯ ಇಲ್ಲ ಸರ್,
ಇಲ್ಲ ಇಲ್ಲ, ಒಂದ್
ಹ್ಞೂ
ಭಕ್ತರದ್ದು ಸಹಾಯ ಐತೆ
ರೂಪಾಯಿ ಸಹಾಯ ಇಲ್ಲ.
ಹಾಂ, ಯಾರು ಒಂದು
ಸರ್.
ಹ್ಞೂ ಆದರೆ ರಸ್ತೆ ಸೇವೆ ಐತೆ, ಆದರೆ ಅದನ್ನು ಸರಿಗೆ ಮಾಡಿಲ್ಲ.
ರೂಪಾಯಿ ಹಾಕಿಲ್ರಿ.
ಆದ್ರೂ ಸರಿ ಮಾಡಿಲ್ಲ.
ಸರಿ ಮಾಡಿ ಅಳಿಲ ಸೇವೆ ಮಾಡ್ಯಾರ ಸರ್, ಆದ್ರೆ ಅದ್ರ ಸರಿ ಕಂಪ್ಲೀಟ್ ಮುಗ್ಸಿಲ್ಲ ಸರ್.
ಈಗ ಅಲ್ಲಿ ಗಿಡಕ್ಕಲ್ಲಿ
ಹ್ಞೂ ಹ್ಞೂ ಹ್ಞೂ
ಹಾ ಮಾಡ್ಯಾರ ಇಲ್ಲ ಅಂತನಲ್ಲ, ಆದ್ರೆ ಕಂಪ್ಲೀಟ್ ಮುಗ್ಸಿಲ್ಲ ಸರ್ ಅಷ್ಟೇ.
ಒಂದು ಕಡೆ ನೀರು ಹೋಗಾಕ ಬೇಸ್ ಮಸ್ತ್ನಾಗಿ
ಹ್ಮ್ ಒಂದ್ ಕಡೆ ನೀರ್
ನಿಂದ್ರಂಗ.
ಲೇಬಲು. ಹಾಂ,
ಹೋಗಾಕ ಮಾಡಿದ್ರೆ
ಹಾ,
ಚೆನ್ನಾಗಿರುತ್ತೆ, ನಿಮಗೂ ನೋಡಕ್ಕೆ ಚೆನ್ನಾಗಿರ್ತಲ್ರಿ.
ಚೆನ್ನಾಗಿರುತ್ತೆ ಸರ್ ಅಷ್ಟೇ.
ಇಲ್ಲಿ ಒಂದು ರಾಜಕೀಯ ಷಡ್ಯಂತ್ರ ಅಥವಾ ಹಸ್ತಕ್ಷೇಪದಿಂದ ಈ ಒಂದು ರಸ್ತೆ, ಈ ಒಂದು ವಾರ್ಡ್ನಲ್ಲಿ ಕೈಗೊಂಡಿರುವಂಥ ಅಭಿವೃದ್ಧಿ ಕಾಮಗಾರಿ ಸಂಪೂರ್ಣ ಕಳಪೆಗೊಂಡಿದೆ. ಯಾವ ರೀತಿ ಕಳಪೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇದನ್ನು ಅಜಯ್
बहुत
ये हो तो बहुत दिन, एक महीना हुआ, एक महीना हो गया।
है ना? हम्म कंप्लीट हुआ क्या?
हाँ, कंप्लीट नहीं हुआ अभी तक।
कंप्लीट हुआ प्रोग्राम ये काम?
ये सब करने वास्ते रिस्पांस नहीं कर रहे हो लोग।
हाँ, सीमेंट डाले क्या ये?
सीमेंट नहीं डाले, क्या भी नहीं डाले, कुछ भी करे नहीं, आए डाले चले गए रात रात।
हम्म रात रात डाले।
हम्म
उखड़ जाते, बारिश आने के बाद पूरा उखड़ जाता।
हम्म उन्होंने काउंसलर साहब क्या बोले इसके बारे में?
काउंसलर साहब उसके बारे में बोल रहे, उन्हें फोन नहीं उठा रहे ना, रिस्पॉन्स नहीं कर रहे उनको, उनका भी नहीं उठा रहे।
उनका भी नहीं उठा रहे फोन? हाँ हाँ हाँ
उन्हें क्या करेंगे, उन्हें कर रहे बोल को छोड़ दिए, उन्हें आ रहे नहीं था।
हाँ
सब जगह आधा सारा करे, एक जगह तो कंप्लीट नहीं करे, उधर भी फोड़ कर निकल गए उधर पीछे गली में।
हम्म हम्म
ये सब क्या है भाई, नहीं है
खाली पाउडर डाल रहे, नीचे बिठा रहे होता।
खलास। पाउडर बहुत चार इंच भी नहीं डाल रहे, तो दो इंच डाल रहे थे।
हम्म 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 क्या बोलते तुम्हें ऑफिसर?
आप ही सर मेरे को रेस्पॉन्स नहीं करे तो क्या कर सकते, नंबर दिए वो दिए, उसको बात करने वाले नहीं कोई भी।
ಹ್ಮ್
तो कौंसलर साहब को बोले, कौंसलर साहब को भी नहीं उठा रहे, तो हमारे सर की क्या बोल सकते।
ಅದು ಸಿಮೆಂಟನ್ನು ಹಚ್ಚಿಲ್ಲ, ಹಂಗೆ ಬಿಟ್ಟು ಹೋಗ್ಯಾರ.
ಕಲಾಸ ಅರ್ಧಂಬರ್ಧ ಮಾಡಿದ್ರೆ ಬಿಟ್ರೆ ಉಂಟ್ರೆ ಕಲಾಸ.
ಈ ಬಗ್ಗೆ ಸಂಬಂಧಪಟ್ಟ ಜೆ ರಾಘವೇಂದ್ರ ಭೋವಿ ವಿರುದ್ಧ ವಾರ್ಡಿನ ಪುರಸಭೆ ಸದಸ್ಯರು ಮತ್ತು ಜನರು ತೀರಾ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವಾರ್ಡಿನ ಪುರಸಭೆ ಸದಸ್ಯರಿಗಂತೂ ಕಿಂಚಿತ್ತೂ ಬೆಲೆನೇ ಇಲ್ಲ. ವಾರ್ಡಿನ ಜನರ ಮತ ಪಡೆದು ಜನರಿಗಾಗಿ ಗುಣಮಟ್ಟದ ಬಾಳಿಕೆ ಬರುವ ಹಾಗೆ ರಸ್ತೆ ಕಾಮಗಾರಿ ಮಾಡಿ ಕೆಲಸದಲ್ಲಿ ನೋ ಕಾಂಪ್ರಮೈಸ್ ಅನ್ನೋ ವಿಚಾರದಿಂದ ಬೆನ್ನಿಗೆ ಬಿದ್ದಿರುವ ವಾರ್ಡಿನ ನಿವಾಸಿಗಳ ಮಾತಿಗೂ ಇನ್ನು ಸದಸ್ಯರ ಮಾತಿಗೂ ಕಿಂಚಿತ್ತೂ ಬೆಲೆ ಕೊಡದೆ ಬಿಲ್ ಎತ್ತುವಳಿಗಾಗಿ ಜೈ ರಾಘವೇಂದ್ರ ಭೋವಿ ರಸ್ತೆಯನ್ನ ತರಾತುರಿಯಲ್ಲಿ ಕೈಗೊಂಡಿದ್ದಾರೆ. ಫೇವರ್ ಬ್ಲಾಕ್ಗಳ ಕೊನೆಯಲ್ಲಿ ಸಿಮೆಂಟ್ ಹಾಕದೆ ಡಸ್ಟ್ ಬಳಸಿ ನಿವಾಸಿಗಳ ಕಿರಿಕಿರಿಯನ್ನ ಹೆಚ್ಚಿಸಿದ್ದಾರೆ. ಮಳೆ ನೀರು ಸರಾಗವಾಗಿ ಹೋಗದೆ ತೆಗ್ಗು ಗುಂಡಿಗಳು ನಿರ್ಮಾಣವಾದಂತೆ ರಸ್ತೆ ಕೈಗೊಂಡಿದ್ದಾರೆ. ವಾರ್ಡ್ನಲ್ಲಿ ರಸ್ತೆ ಕೆಲಸವು ಕಾರ್ಯಗತವಾದ ಕೆಲವೇ ದಿನಗಳಲ್ಲಿ ತೆರವುಗೊಂಡಿವೆ. ಆದ್ದರಿಂದ ಸಂಬಂಧಪಟ್ಟ ಜೆಇ ರಾಘವೇಂದ್ರ ಭೋವಿ ಮತ್ತು ಸಿಬ್ಬಂದಿಗಳ ವಿರುದ್ಧ ಹಾಗೂ ಕಾಮಗಾರಿ ಕೈಗೊಳ್ಳಲು ಬರುವ ಕಾರ್ಮಿಕರ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಸತ್ತರೆ ಮತ್ತೆ ಹೆಂಗೆ ತರ್ಬೇಕಣ್ಣ?
ಹ್ಮ್
ಇದು ನೋಡ್ರಿ, ನೀವೇ ನೋಡ್ರಿ, ತಪ್ಪಿದ್ರೆ ಹೇಳ್ರಿ.
ಎರಡು ತಿಂಗಳ ಮೂರು ತಿಂಗಳ ಆಯ್ತು ರೀ, ಯಾವಾಗ ಹಾಕ್ತಾರೆ, ಯಾವಾಗಿಲ್ಲ ಇದು.
ಬಿಡ್ರಿ.
ಇಲ್ಲ, ದೊಡ್ಡ ದೊಡ್ಡವ್ರು ಹೋಗ್ಬಿಟ್ಟಾರ, ನಾವು ಉಳ್ದೀವಿ.
ಹಾಂ,
ಹ್ಮ್
ಮತ್ತು ನಾವು ಏನು ಇದ್ದೇನು ಸರ್,
ಹ್ಮ್
ಮುದಿಯವ್ರು ಹೆಂಗೆ ನಡಿಬೇಕು, ಹೆಂಗೆ ಇಳ್ಬೇಕು ಮುದಿಯವ್ರಿಗೆ?
ಈ ಮಾಮೂಲಿ ಕಟ್ಟೆ ತಗಲಿಕ್ಕೆ ಏನು ಉಳಿಯ.
ಈ ಪೌಡ್ರ್ ಹಾಕಿ ಎಷ್ಟು ತಿಂಗಳಾಯ್ತು? ಇದು ಒಂದು ತಿಂಗಳಾಯ್ತಾ ಪೌಡ್ರ್ ಹಾಕಿ?
ಹಾಂ.
ಹ್ಮ್ ಹ್ಮ್
ಪೌಡ್ರಾಗಿ ಎರಡು ತಿಂಗಳ ಆಗ್ಯದ. ಮಾಡ್ತೀವಿ ಮಾಡ್ತೀವಿ ಹಂಗೆ ಬಿಟ್ಟು ಬಿಟ್ಟಾರ. ಆಗಿ ಫೋನ್ ಎತ್ತರಲ್ರಿ ಏನಿಲ್ಲ ಅಂತ ಹೇಳಕತ್ತಾರ ಅವ್ರು ಕೌನ್ಸ್ನರ್.
ಕಂಪ್ಲೀಟ್ ಆಗಿಲ್ಲ ಇನ್ನ. ಹ್ಮ್ ಹ್ಮ್ ಭಾಳ ತೊಂದರೆ ಆಗ್ತದೆ ಹಿಂಗಾದ್ರೆ, ನಡೆಯೋಕ್ಕಾಗಲ್ದು.
ತೊಂದರೆ ಆಗತ್ತಾರ ದಾರಿಗೆ.
ಹ್ಮ್
ಓಣೆ ಇದು, ಓಣ್ಯಾಗ ನಡ್ಯಾಗ ದಾರಿ ಇಲ್ಲ ಅಲ್ಲಿ, ಸಣ್ಣ ಐತಿ ಓಣೆ ಅದು.
ಹ್ಮ್ ಹ್ಮ್.